Hi friends, welcome back to my channel. ಇವತ್ತು ಬೆಳಗ್ಗೆ ಲಾಗ್ ಶುರು ಮಾಡಿದ್ದೇನೆ. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಕೊಡಲಿಕ್ಕೆ ಡ್ರೈ ಫ್ರೂಟ್ಸನ್ನು ನೀರಲ್ಲಿ ಹಾಕಿಟ್ಟಿದ್ದೆ. ಆಮೇಲೆ ಇವತ್ತು ಟಿಫಿನಿಗೆ ಸಾಂಬಾರು ಮಾಡಿದ್ದೆ, ವೆಜ್ ಸಾಂಬಾರು. ದಾಲ್ ಹಾಕಿ, ಮೂಂಗ್ ದಾಲ್ ಅಂದರೆ ಹೆಸರುಬೇಳೆ ಸಾಂಬಾರು ಮಾಡಿದ್ದೆ. ತೊಗರಿಬೇಳೆ ಅಲ್ಲ, ಹೆಸರುಬೇಳೆ. ಒಂದು ಬದನೆ, ನುಗ್ಗೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಇದು ಬೆಳಗ್ಗಿನ ಒಂದು ಸಾಂಬಾರು ಹಾಕಿ ಹೋದರೆ ಇವತ್ತು ರಾತ್ರಿ ತನಕ ಇದು ಸಾಂಬಾರು ಇರ್ತದೆ. ಆಮೇಲೆ ಸೈಡಿಗೆ ಇನ್ನೊಂದು ಏನಾದರೂ ಮಾಡಬೇಕಾಗ್ತದೆ. ಇವತ್ತು ತಿಂಡಿಗೆ ನೀರು ದೋಸೆ, ನೀರು ದೋಸೆ ಮತ್ತು ದಾಲ್ ಸಾಂಬಾರು. ವರ್ಷಗೆ ಟಿಫಿನ್ಗೆ ಹಾಕಿಟ್ಟಿದ್ದೇನೆ. ಉಪ್ಪಿನಕಾಯಿ ಒಂದು ಪೀಸ್ ಬೇಕಂತೆ ಅವನಿಗೆ, ಉಪ್ಪಿನಕಾಯಿ ಕೂಡ ಹಾಕಿದ್ದೇನೆ. ಈಗ ಮಧ್ಯಾಹ್ನಕ್ಕೆ ಒಣ ಮೀನನ್ನು ಫ್ರೈ ಮಾಡ್ತಾ ಇದ್ದೇನೆ. ಒಣ ಮೀನಿದ್ದು ಚಟ್ನಿ ಮಾಡುವ ಅಂತ ಹೇಳಿ. ಸಣ್ಣ ಎಟ್ಟಿ ಉಂಟಲ್ಲ, ಸಣ್ಣ ಸಿಗಡಿ, ಅದು ಅದರದ್ದು ಚಟ್ನಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಜೀರಿಗೆ ಸ್ವಲ್ಪ ಫ್ರೈ ಮಾಡಿ ತಗೊಂಡಿದ್ದೇನೆ. ಆಮೇಲೆ ಒಂದು ಸಣ್ಣ ಪೀಸಷ್ಟು ಶುಂಠಿ, 2 ಬೆಳ್ಳುಳ್ಳಿ, ಒಂದು 4ರಿಂದ 5 ಗಾಂಧಾರಿ ಮೆಣಸು. ಗಾಂಧಾರಿ ಮೆಣಸು ಹಾಕಿದ್ರುಂಟಲ್ಲ ಒಳ್ಳೆ ಟೇಸ್ಟ್ ಬರ್ತದೆ. ಇದು ಪರಿಮಳ ಮೆಣಸು, ಇದರಲ್ಲಿ ಚಟ್ನಿ ರುಬ್ಬಿದರೆ ಒಳ್ಳೆ ಪರಿಮಳ ಆಗ್ತದೆ. ಸ್ವಲ್ಪ ಹುಳಿ, ಆಮೇಲೆ ಸ್ವಲ್ಪ ಅರಶಿನ ಹಾಕಬೇಕು. ಒಂದು 2 ಹಿಡಿಯಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ. ಆಮೇಲೆ ಬಿಸಿ ನೀರಲ್ಲಿ ರುಬ್ಬಬೇಕು ಇದನ್ನು. ಚಟ್ನಿ ರೆಡಿಯಾಗಿದೆ. ಒಣ ಮೀನು ಕೂಡ ಫ್ರೈ ಆಗಿದೆ. ಸ್ವಲ್ಪ ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಈ ಚಟ್ನಿಗೆ ಒಣ ಮೀನನ್ನು ಹಾಕುದು. ಈರುಳ್ಳಿ ಕೂಡ ಹಾಕಬೇಕು. ಆಮೇಲೆಲ್ಲ ಮಿಕ್ಸ್ ಮಾಡಿದರೆ ನಮ್ಮ ಒಣಮೀನು, ಸಿಗಡಿ ಒಣಮೀನಿನ ಚಟ್ನಿ ರೆಡಿ ಆಗ್ತದೆ. ಇದರಲ್ಲಿ ಬಿಸಿ ಬಿಸಿ ಗಂಜಿ ಊಟ ಉಂಟಲ್ಲ, ಒಳ್ಳೆಯದು ಸೇರ್ತದೆ. ಮೀನು ಸಾಂಬಾರೆಲ್ಲ ಬೇಕು ಅಂತಲೇ ಇಲ್ಲ, ಗಂಜಿ ಊಟಕ್ಕೆ ಒಣಮೀನು ಚಟ್ನಿ ಒಳ್ಳೆಯ ಕಾಂಬಿನೇಷನ್.
ಈ ರೀತಿ ಸಣ್ಣ ಸಣ್ಣ ಮೀನಿಗುಂಟಲ್ಲ, ಹಸಿರು ಮೆಣಸು ಹಾಕಿಯೇ ನಾವು ಚಟ್ನಿ ರುಬ್ಬಬೇಕು. ಕೆಂಪು ಮೆಣಸಿಗಿಂತ ಹಸಿರು ಮೆಣಸಿನಿಂದ ಒಳ್ಳೆಯದಾಗ್ತದೆ ಚಟ್ನಿ. ನಂದು ಮಧ್ಯಾಹ್ನದ ಊಟ ದಾಲ್ ಸಾಂಬಾರು ಜೊತೆ ಚಟ್ನಿ, ಮೀನಿದ್ದು ಚಟ್ನಿ. ವರ್ಷ ಸ್ಕೂಲಿಂದ ಬಂದ, ಈಗ ಹೂ ಕೊಯ್ತಾ ಇದ್ದಾನೆ. ಜಾಜಿ ಹೂ ಉಂಟಲ್ಲ, ಅದನ್ನು ಕೊಯ್ತಾ ಇದ್ದಾನೆ. ಅವನಿಗೆ ಇಷ್ಟ ಹೂವೆಲ್ಲ ಕೊಯ್ಯುವುದಂದರೆ. ಅವನು ಹೇಳ್ತಾನೆ, ನಾನು ಸ್ಕೂಲಿಂದ ಬಂದ ನಂತರ ಕೊಯ್ಯುವ, ಹೂ ಕೊಯ್ಯುವ ಅಂತ ಹೇಳಿ. ಅದಕ್ಕೆ ಕೆಳಗಡೆದ್ದೆಲ್ಲ ಅವನಿಗೆ ಕೊಯ್ಲಿಕ್ಕೆ ಬಿಡುದು, ಮತ್ತು ಅವನಿಗೆ ಎಟುಕದ್ದು ಮೇಲೆ ಇರ್ತದಲ್ಲ, ಅದು ನಾನು ಕೊಯ್ಯುದು.
ವರ್ಷ ಇದಕ್ಕೆ ಹಾಕು, ಹಿಡ್ಕೋ.
ಇವತ್ತಿಷ್ಟು ಜಾಜಿ ಸಿಕ್ಕಿದೆ, ಜಾಜಿ ಹೂ. ನಮ್ಮ ಮನೆಯಲ್ಲಿ ದೇವರಿಗೊಂದು ಹೂವಿಗೆ ಕಮ್ಮಿಲ್ಲ. ಜಾಜಿ ಟೈಮಲ್ಲಿ ಜಾಜಿ ಹೂ ಆಗ್ತದೆ, ಮಲ್ಲಿಗೆ ಟೈಮಲ್ಲಿ ಮಲ್ಲಿಗೆ ಹೂ ಆಗ್ತದೆ. ಅಥವಾ ವರ್ಷ ಇಡೀ ಉಂಟಲ್ಲ ದಾಸವಾಳ ಹೂವಂತೂ ನಮ್ಮ ಮನೆಯಲ್ಲಿ ಕೆಂಪು ದಾಸವಾಳ ಇರ್ತದೆ. ನಾನು ಸಂಜೆ ಕಟ್ಟಿಟ್ಟಿದ್ದೆಲ್ಲ, ಒಂದು ರಾತ್ರಿ 7 ಗಂಟೆ 8 ಗಂಟೆ ಒಳಗೆ ಹೂವು ಅರಳ್ತದೆ ನೋಡಿ. ಈ ರೀತಿ ಎಷ್ಟು ಚಂದ ಕಾಣ್ತದಲ್ಲ ಜಾಜಿ ಹೂವು ಅರಳುವಾಗ, ಪರಿಮಳ ಇಡೀ ಮನೆ ಪರಿಮಳ ಬರ್ತಾ ಇರ್ತದೆ. ಹಾಯ್ ಫ್ರೆಂಡ್ಸ್, ನಿನ್ನೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಇದು ಮರುದಿನ ಬೆಳಗ್ಗೆ. ಇವತ್ತು ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆ. ಇವತ್ತು ಬೆಳಗ್ಗೆ ನಾವು ಮನೆ ಕ್ಲೀನ್ ಮಾಡ್ತಾ ಇದ್ದೇವೆ. ನಾಳೆ ವರಮಹಾಲಕ್ಷ್ಮಿ ಪೂಜೆ ಅಲ್ಲ, ಹಾಗಾಗಿ ಬೆಳಗ್ಗೆ ಬೇಗನೆ ಮನೆ ಕ್ಲೀನ್ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಮನೆ ಕ್ಲೀನ್ ಮಾಡೋದಂದರೆ ಲ್ಯಾಡರಲ್ಲಿ ಇದು ಫ್ಯಾನ್ ಎಲ್ಲ ಕ್ಲೀನ್ ಮಾಡಿ, ಮತ್ತು ರ್ಯಾಕ್ ಎಲ್ಲ ಕ್ಲೀನ್ ಮಾಡಿ, ಎಲ್ಲ deep cleaning. ಅಂದರೆ ನಮಗೆ ವರಮಹಾಲಕ್ಷ್ಮಿಗೆ ಅಂತ ಹೇಳಿ ಅಲ್ಲ, ಇಲ್ಲಿ ನಾವು ಮಂಗಳೂರು ಸೈಡಲ್ಲಿ ಉಂಟಲ್ಲ ಆಟಿ ತಿಂಗಳಲ್ಲಿ ಆಟಿ ಕ್ಲೀನ್ ಮಾಡೋದು ಅಂತ ಹೇಳ್ತೇವೆ. ಆಟಿ ಕ್ಲೀನ್ ಮಾಡೋದಂದರೆ ಆಟಿ ತಿಂಗಳಲ್ಲಿ ಈಗಲ್ಲ, ಮುಂಚಿನಿಂದಲೂ ನಮ್ಮ ಅಜ್ಜಿಯಂದಿರ ಕಾಲದಿಂದಲೂ ಆಟಿ ತಿಂಗಳಲ್ಲಿ ಮನೆ ಕ್ಲೀನ್ ಮಾಡ್ತಿದ್ರಂತೆ ವರ್ಷಕ್ಕೊಮ್ಮೆ. ಈಗ ಹಾಗೆ ಅಲ್ಲ, ನಾವು ತಿಂಗಳು ತಿಂಗಳು ಮನೆ ಕ್ಲೀನ್ ಮಾಡಿ ಮಾಡ್ತೇವಲ್ಲ. ಆದರೂ ಆಟಿ ತಿಂಗಳಲ್ಲಿ ಕ್ಲೀನ್ ಮಾಡೋದು ಇದ್ದದ್ದೇ, ಅದು ನಾವು ಮಾಡ್ತೇವೆ ಈಗ ಕೂಡ ಅದನ್ನು. deep cleaning ಎಲ್ಲವನ್ನು ಕ್ಲೀನ್ ಮಾಡ್ತಾ ಬರೋದು, ಮೇಲಿಂದ ಮೇಲೆ ಅಲ್ಲ. ಹಾಗೆ ನಾನಿಲ್ಲಿ ಕಿಚನ್ ರ್ಯಾಕ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಈಗ ಎಲ್ಲ ಪಾತ್ರೆ ಎಲ್ಲ ಹೊರಗೆ ಹಾಕಿ ತೊಳಿಲಿಕ್ಕೆ ಉಂಟು. ಇದು ಸ್ವಲ್ಪ ಮಳೆ ಬರುವ ಸೂಚನೆ ಕೂಡ ಉಂಟು, ಸ್ವಲ್ಪ ಮೋಡ ಕಟ್ಟಿದೆ, ನೋಡಬೇಕು ಏನಾಗ್ತದೆ ಅಂತ ಹೇಳಿ. ಮನೆ ಕ್ಲೀನೆಲ್ಲ ಮಾಡುವಾಗ ಮಳೆ ಬರಬಾರ್ದು, ಸ್ವಲ್ಪ ಬಿಸಿಲಿರಬೇಕು, ಪಾತ್ರೆ ಎಲ್ಲ ತೊಳೆದು ಹಾಕಿದ್ದು ಒಣಗ್ತದಲ್ಲ ಆಗ. ಇದು ಕಿಟಕಿದು ಸ್ಕ್ರೀನಿದು ಬಟ್ಟೆ ಎಲ್ಲ ಮೊನ್ನೆ ಬಿಸಿಲಿರುವಾಗ ಒಗೆದು ಹಾಕಿದ್ವಿ, ಆದರೆ ಇವತ್ತು ಮನೆ ಕ್ಲೀನ್ ಮಾಡುವಾಗ ಧೂಳೆಲ್ಲ ಹೋಗಿ ಕೂತಿರ್ತದಲ್ಲ, ಹಾಗೆ ವ್ಯಾಕ್ಯೂಮ್ ಕ್ಲೀನರಿಂದ ಕ್ಲೀನ್ ಮಾಡ್ತಾ ಇದ್ದಾರೆ ಹಸ್ಬೆಂಡ್. ಈಗ ವಾಪಸ್ ಒಗೆದು ಹಾಕಿದರೆ ಒಣಗುದಿಲ್ಲ. ಇವತ್ತು ಎಂತ ಮೋಡ ಉಂಟು, ಮೊನ್ನೆ ಮೊನ್ನೆ ಒಗ್ದದಷ್ಟೇ, ಅದು ಕ್ಲೀನೇ ಇತ್ತು. ಆದರೂ ನಾವು ಮನೆ ಕ್ಲೀನ್ ಮಾಡುವಾಗ ಧೂಳು ಕೂತ್ಕೊಳ್ತದಲ್ಲ ಹೋಗಿ, ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ. ತುಂಬ ಧೂಳಲ್ಲ, ನಮ್ಮದು ಹಳ್ಳಿ ಆದರೂ ಉಂಟಲ್ಲ, ಧೂಳು ಎಲ್ಲಿಂದ ಬರ್ತದೆ ಅಂತಿಲ್ಲ. ನಾನು ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ತಾ ಇರ್ತೇನೆ ಮೇಲಿಂದ ಮೇಲೆ, ಆದರೂ ಕಿಟಕಿಯಲ್ಲೆಲ್ಲ ಧೂಳು ಬರ್ತದೆ. ಈಗ ಮೂಗು ತುರಿಸ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಅದಕ್ಕೆ ಬಟ್ಟೆ ಕಟ್ಟಿ ಕ್ಲೀನ್ ಮಾಡ್ತಾ ಇದ್ದೇವೆ. ಮಗಳು ಎಲ್ಲ ಗೋಡೆದ್ದು ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ, ಉಜ್ಜುತ್ತಾ ಇದ್ದಾಳೆ. ಅಂದರೆ ವೈಟ್ ಟೈಲ್ಸ್ ಅಲ್ಲ, ಬೇಗ ಕಲೆ ಕಲೆ ಥರ ಕಾಣೋದು, ಅದನ್ನು ಸ್ಕ್ರಬ್ಬರಲ್ಲೇ ತಿಕ್ಕಬೇಕು. ಇದರದ್ದು ಪಾತ್ರೆ ಎಲ್ಲ ಖಾಲಿ ಮಾಡಿದ್ವಿ. ಇದು ನಮಗೆ ಗೋಡೆಗೆನೆ ಫಿಕ್ಸ್ ಮಾಡಿದ್ದಾರೆ, ಹಾಗಾಗಿ ಇದನ್ನು ತೆಗೆದು ತೊಳಿಲಿಕ್ಕೆ ಆಗುದಿಲ್ಲ. ನನಗೆ ತೆಗೆದು ತೊಳೆದ್ರೇ ಸಮಾಧಾನ, ಆದರೆ ಎಂತ ಮಾಡೋದು, ಇದು ಅದಕ್ಕೇನೆ ಫಿಕ್ಸ್ ಆಗಿದೆ, ಹಾಗಾಗಿ ನಾವು ಹೀಗೇನೆ ತೊಳಿಬೇಕಾಗ್ತದೆ. ಈಗ ಪಾತ್ರೆ ಎಲ್ಲ ರಾಶಿ ಹಾಕಿಕೊಂಡಿದ್ದೇವೆ. ಈಗ ನಾನು ಇಲ್ಲಿ ಸ್ಟೆಪ್ಪಲ್ಲಿ ಕೂತ್ಕೊಂಡು ತೊಳಿತಾ ಇದ್ದೇನೆ. ಅಂದರೆ ಒಳಗೆ ಸಿಂಕ್ ಹತ್ರ ತೊಳೆದ್ರೆ ಎಲ್ಲ ನೀರು ಎಲ್ಲ ಬಿದ್ದು ಗಲೀಜಾಗ್ತದೆ, ಅದಕ್ಕಿಂತ ಇದೇ ಬೆಟರ್ ಅಂತ ಹೇಳಿ ಇಲ್ಲಿ ಕೂತ್ಕೊಂಡು ತೊಳಿತಾ ಇದ್ದೇನೆ. ಮತ್ತು ಇಲ್ಲೇ ಸಿಟೌಟಲ್ಲಿ ಈ ಕಡೆ ಒಣಗಲಿಕ್ಕೆ ಹಾಕ್ಬೋದಲ್ಲ ಎಲ್ಲ ಪಾತ್ರೆ ತೊಳೆದಾದ ನಂತರ ಅಂತ ಹೇಳಿ ಇಲ್ಲೇ ತೊಳಿತಾ ಇದ್ದೇನೆ. ಮೋಡ ಉಂಟು, ಮಳೆ ಬರದಿದ್ದರೆ ಸಾಕು ಅಂತೇಳಿ ಹೇಳ್ತಾ ಇದ್ವಿ. ಮಳೆ ಬಂದರೆ ಮತ್ತೆ ಎಲ್ಲ ವೇಸ್ಟ್ ಆಗ್ತದೆ, ಇಷ್ಟು ಕಷ್ಟಪಟ್ಟು ತೊಳೆದದ್ದೆಲ್ಲ. ಪಾತ್ರೆ ಎಲ್ಲ ತೊಳೆದು ಚೆನ್ನಾಗಿ ಒಣಗಲಿಕ್ಕೆ ಹಾಕಿದ್ದೇವೆ. ಈಗ ಬಿಸಿಲು ಕೂಡ ಬಂತು, ಅದೊಂದು ಖುಷಿ ಆಯಿತು, ಒಮ್ಮೆ ಒಣಗಲಿ ಅಂತ ಹೇಳಿ.
ಪಾಯಸ ಮಾಡ್ತಾ ಇದ್ದೇನೆ. ಕಡಲೆಬೇಳೆ, ಹೌದು, ಕಡಲೆಬೇಳೆ ಮತ್ತು ಸಾಗನ್ನು ನೆನೆ ಹಾಕಿ ಈಗ ನೆನೆ ಹಾಕ್ತೇನೆ. ತೊಳೆದು ಒಂದು 10 ನಿಮಿಷ ನೆನೆ ಹಾಕ್ತೇನೆ. ಒಟ್ಟಿಗೆ ಹಾಕಿದ್ದೇನೆ. ನಮಗೆ ಕರೆಂಟ್ ಇಲ್ಲ ಈಗ, ಅರ್ಜೆಂಟಲ್ಲಿ ಅಡಿಗೆ ಆಗಬೇಕು. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿದ್ದು ನೋಡಿ ಅಂದರೆ ಪಾತ್ರೆ ಸ್ಟ್ಯಾಂಡೆಲ್ಲ ಖಾಲಿ ಉಂಟು. ಎಲ್ಲ ತೊಳೆದು ಹೊರಗಡೆ ಒಣಗಲಿಕ್ಕೆ ಹಾಕಿದ್ದೇನೆ. ಇವತ್ತು ಪದಾರ್ಥ ಅಂಬಡೆ ಮತ್ತು ಬೆಂಡೆಕಾಯಿ ಪುಳಿ ಮುಂಚಿ ಇದನ್ನು ಮಾಡಬೇಕೀಗ. ಕರೆಂಟ್ ಇಲ್ಲದೆಲ್ಲ ಲೇಟ್ ಆಗ್ತಾ ಬಂತು. ಮಸಾಲೆ ಎಲ್ಲ ಫ್ರೈ ಮಾಡಿ ಇಟ್ಟಿದ್ದೇನೆ. ಸಾಮಗ್ರಿ ಅಂತ ಗೊತ್ತುಂಟ ಬೆಂಡೆಕಾಯಿ ಪುಳಿ ಮುಂಚಿ ಮಾಡಲಿಕ್ಕೆ? ಸ್ವಲ್ಪ ತೆಂಗಿನಕಾಯಿ, ಉದ್ದ ಮೆಣಸು ಒಂದು 7ರಿಂದ 8, ಒಂದು 2-3 ಗಿಡ್ಡ ಮೆಣಸು, ಕೊತ್ತಂಬರಿ, ಜೀರಿಗೆ, ಕರಿಬೇವು ಸೊಪ್ಪು, ಇಷ್ಟನ್ನು ಫ್ರೈ ಮಾಡಿ ರುಬ್ಬಿದರೆ ಮಸಾಲೆ ರೆಡಿ ಆಗ್ತದೆ. ಇದು ಒಟ್ಟಿಗೆ ಬೇಯಲಿಕ್ಕೆ ಇಡಬೇಕು, ಆವಾಗ ಇದರದ್ದು ಲೋಳೆ ಉಂಟಲ್ಲ ಬರುವುದಿಲ್ಲ. ಇದು ಅಂಬಡೆ ಒಟ್ಟಿಗೆ ಬೇಯಲಿಕ್ಕೆ ಇಟ್ಟರೆ ಬರುವುದಿಲ್ಲ. ಈಗ ಅಂಬಡೆಯನ್ನು ಜಜ್ಜಲಿಕ್ಕೆ ಉಂಟು. ಕಡಲೆಬೇಳೆ ಮತ್ತು ಸಾಗನ್ನು ಒಟ್ಟಿಗೆ ಬೇಯಲಿಕ್ಕೆ ಇಡ್ತೇನೆ. ತೆಂಗಿನ ಹಾಲಲ್ಲಿ ರೆಡಿ ಉಂಟು. ಇಲ್ಲಿ ಒಂದು ಅಕ್ಕಿ ಹಾಕಬೇಕಿತ್ತು, ಒಂದು 2 ಸ್ಪೂನಷ್ಟು ಅಕ್ಕಿಯನ್ನು ತೆಂಗಿನಕಾಯಿ ಜೊತೆ ರುಬ್ಬಬೇಕಿತ್ತು, ಅದು ನೆನಪಾಗಲಿಲ್ಲ. ಅದಕ್ಕೆ ಒಂದು 2 ಸ್ಪೂನಷ್ಟು ಸಜ್ಜಿಗೆ ಹುರಿತಾ ಇದ್ದೇನೆ. ಅಕ್ಕಿ ಹಾಕಬೇಕು ಅಂತಿಲ್ಲ, ಸಜ್ಜಿಗೆ ಕೂಡ ಈ ರೀತಿ ಹುರಿದು ಹಾಕ್ಬೋದು. ಯಾಕಂದರೆ ಪಾಯಸ ನೀರಾಗಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಬರಬೇಕಂದ್ರೆ ಸಜ್ಜಿಗೆ ಅಥವಾ ಬೆಳ್ತಿಗೆ ಅಕ್ಕಿ ಹಾಕಬೇಕು. ಕಡಲೆ ಮತ್ತು ಸಾಗು ಬೆಂದಿದೆ. ಈಗ ನಾವು ಹುರಿದುಕೊಂಡಿರುವಂಥ ಸಜ್ಜಿಗೆಯನ್ನು ಕೂಡ ಇದಕ್ಕೆ ಹಾಕ್ತೇನೆ. ಒಂದು ಮಿಕ್ಸ್ ಮಾಡುವ. ಒಂದು 1/4 ಸ್ಪೂನಷ್ಟು ಉಪ್ಪು ಕೂಡ ಹಾಕ್ತೇನೆ. ಈಗ ತೆಂಗಿನ ಹಾಲು 2 ಹೋಳು ತೆಂಗಿನಕಾಯಿದ್ದು ಹಾಲು ತೆಗೆದು ಹಾಕಿದ್ದೇನೆ. ಇದೀಗ ಕುದಿಯುವಾಗ ಒಂದು ಹದಕ್ಕೆ ಬರ್ತದೆ, ಗಟ್ಟಿ ಆಗ್ತಾ ಬರ್ತದೆ. ಅಂಬಡೆ ಮತ್ತು ಬೆಂಡೆಕಾಯಿನ ಒಟ್ಟಿಗೆ ನೀರು ಹಾಕಿ ಬೇಯಲಿಕ್ಕೆ ಇಡುದು.
ಈಗ ಪಾಯಸಕ್ಕೆ ಬೆಲ್ಲ ಕೂಡ ಹಾಕ್ತಾ ಇದ್ದೇನೆ. ಎಷ್ಟು ಬೇಕು ಅಂತ ಹೇಳಿ ನೋಡಿ ಹಾಕಿದರೆ ಆಯಿತು. ಬೆಲ್ಲ ಕರಗಿದ್ರೆ ಪಾಯಸ ರೆಡಿ ಆಗ್ತದೆ. ಆಮೇಲೆ ಲವಂಗ ಮತ್ತು ಏಲಕ್ಕಿಯನ್ನು ನಾನು ಜಜ್ಜಿ ಹಾಕ್ತೇನೆ. ಬೆಲ್ಲ ಕರಗುವಾಗಲೇ ಹಾಕಿದ್ದೇನೆ ನಾನು ಲವಂಗ ಮತ್ತು ಏಲಕ್ಕಿ. ಒಳ್ಳೆ ಫ್ಲೇವರ್ ಕೊಡ್ತದೆ ಲವಂಗ ಕೂಡ ಹಾಕಿದರೆ. ಈ ಕಡೆ ಅಂಬಡೆ ಮತ್ತು ಬೆಂಡೆಕಾಯಿ ಬೆಂದಿದೆ. ಈಗ ಇದಕ್ಕೆ ಮಸಾಲ, ರುಬ್ಬಿರುವಂಥ ಮಸಾಲವನ್ನು ಹಾಕ್ತಾ ಇದ್ದೇನೆ.
ಇದೀಗ ಬೆಂದಿದೆ. ಇದಕ್ಕೆ ರುಬ್ಬಿರುವಂಥ ಮಸಾಲ ಹಾಕ್ತೇನೆ. ಸ್ವಲ್ಪ ಬೆಲ್ಲ ಕೂಡ ಹಾಕ್ತೇನೆ.
ಪಾಯಸ ರೆಡಿ ಆಯಿತು. ಅದಕ್ಕೀಗ ಗೋಡಂಬಿ ದ್ರಾಕ್ಷಿ ಒಂದು ತುಪ್ಪದಲ್ಲಿ ಹುರಿದು ಹಾಕಲಿಕ್ಕೆ ಉಂಟು. ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದಿದ್ದೇನೆ. ಪಾಯಸಕ್ಕೆ ಹಾಕುವ ಇದನ್ನು. ಪದಾರ್ಥ ಕೂಡ ರೆಡಿ ಆಯಿತು. ಅದಕ್ಕೊಂದು ಒಗ್ಗರಣೆ ಹಾಕ್ಲಿಕ್ಕೆ ಉಂಟು ಈಗ.
ಇವತ್ತಿದು ಮಧ್ಯಾಹ್ನದ ಊಟ ಮಾಡ್ತಾ ಇದ್ದೇವೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.